ಸಿಎನ್ಜಿ ಕಾಮಗಾರಿಗೆಂದು ತೆರೆದಿದ್ದ ಗುಂಡಿಗೆ ಬೈಕ್ ಸವಾರ ಬಿದ್ದ ಸುದ್ದಿಯನ್ನು ಒನ್ kannada news ಪ್ರಸಾರ ಮಾಡುತ್ತಿದ್ದಂತೆ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಹೌದು, ಚಿತ್ರದುರ್ಗ ನಗರದಲ್ಲಿ ಸಿಎನ್ಜಿ ಕಾಮಗಾರಿಗೆ ಎಲ್ಲೆಂದರಲ್ಲೇ ದೊಡ್ಡ ದೊಡ್ಡ ಗುಂಡಿಗಳನ್ನು ತೆರೆಯಲಾಗಿದ್ದು, ನಿನ್ನೆ ಜಿಲ್ಲಾ ಕ್ರೀಡಾಂಗಣದ ಮುಂಭಾಗದಲ್ಲಿ ತೆರೆಯಲಾಗಿದ್ದ ದೊಡ್ಡ ಗುಂಡಿಯಲ್ಲಿ ಬೈಕ್ ಸವಾರರಿಬ್ಬರು ಆಕಸ್ಮಿಕವಾಗಿ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದರು. ಈ ಬಗ್ಗೆ ನಿಮ್ಮ ಒನ್ kannada news ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಿಲ್ಲರ್ ಸಿಎನ್ಜಿ ಗುಂಡಿಗಳನ್ನು ಮುಚ್ಚಿಸಿದ್ದಾರೆ. ಇನ್ನು ಒನ್ ಕನ್ನಡ ನ್ಯೂಸ್ನ ಸಾಮಾಜಿಕ ಕಳಕಳಿಯ ಬಗ್ಗೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಎಲ್ಲಿ ಎಲ್ಲಿಂದ ಬಂದು ಬಿದ್ದ? ಹಾ ಹಾ
ಒಯ್ದ ಅವನಿಗೆ ಕುಡಿದಿದ್ದ ಬಂದು
ಹೆಂಗ್ ಬಿದ್ರಿ ಹೆಂಗ್ ಬಿದ್ರಿ? ರಮ್ಸ್ ದಾಟಿ ಅಲ್ಲಿ ನಿಂತಾರಲ್ಲ ಅವ್ರದೇ. ಏ
ನೀರು ಆಳೆಲ್ಲ ಬಾಗರು, ನೀರೇನು ಹೋಗಲ್ಲ.
ಎಲ್ಲಿ ಎಲ್ಲಿಂದ ಬಂದು ಬಿದ್ದ? ಹಾ ಹಾ
ಅವನಿಗೆ ಕುಡಿದಿದ್ದ ಬಂದು
ಹೆಂಗ್ ಬಿದ್ರಿ ಹೆಂಗ್ ಬಿದ್ರಿ? ರಮ್ಸ್ ದಾಟಿ ಅಲ್ಲಿ ನಿಂತಾರಲ್ಲ ಅವ್ರದೇ. ಏ.
ಗಾಡಿ ಒಳಗ್ ಬಿಂದಿರೋದ ಬಿದ್ದಿರೋದವ್ರು ಬಂದಿ.
ನೀರು ಆಳೆಲ್ಲ ಬಾಗರು, ನೀರೇನು ಹೋಗಲ್ಲ.